Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ 5ನೇ ಕ್ಲಾಸ್ಗೆ ನಾವು ನೋಡೋಣ ಯಾವ ರೀತಿ ಅಂತ. ಮತ್ತು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ನೀವು ಸ್ವಲ್ಪ ನೋಡಿ ಸ್ವಲ್ಪ ಬಿಟ್ಟರೆ ಏನೂ ಅರ್ಥ ಆಗಲ್ಲ. ಬೇಸಿಕ್ಕಿಂದ ಬೇಕು ಅಂತ ಕೇಳ್ತಾ ಇದ್ದೀರಾ, ಫಸ್ಟಿಂದ ವೀಡಿಯೋನ ಮಿಸ್ ಮಾಡ್ದಂತೆ ನೋಡಿ. ನಿನ್ನೆ ನಾನು ಚೈನ್ ಸ್ಟಿಚ್ ಹಾಕೋದನ್ನು ಹೇಳ್ಕೊಟ್ಟಿದ್ದೀನಿ. ಇವತ್ತು ಎಂಡ್ not ಮೇಯ್ನಾಗಿ ನಿನ್ನೆದು ತುಂಬ ಇಂಪಾರ್ಟೆಂಟ್ ಡಿಸೈನ್ ಅಂತ ನಾನು ಹೇಳ್ದೆ ಬೇಸಿಕ್ ಅಂತ. ಇವತ್ತಿಂದು ಇನ್ನೂ ಇಂಪಾರ್ಟೆಂಟ್ ಡಿಸೈನ್ ಯಾಕೆ ಅಂತಂದರೆ, ಡಿಸೈನ್ ಅಲ್ಲ ಸಾರಿ, ನಾಟ್. ಯಾಕೆ ಅಂತಂದರೆ ನಾವು ಏನೇ ಡಿಸೈನ್ ಹಾಕಿ ಅದಕ್ಕೆ ನಾಟ್ ಹಾಕಿಲ್ಲ ಅಂತಂದಾಗ ಅದು ಏನೂ ಬರಲ್ಲ. ಅದು ಸ್ವಲ್ಪ ಬಿಟ್ಟೋದ್ರೆ ಎಲ್ಲ ಬಿಟ್ಟೋಗ್ಬಿಡುತ್ತೆ. ಅದರಿಂದ ನೀವು ಮೇಯ್ನಾಗಿ ಕಲಿಬೇಕಾದಂಥದ್ದು ಎಂಡ್ not. ಇದನ್ನು ನಾನು ಎರಡು ರೀತಿಲಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡ್ದಂತೆ ಮತ್ತು ಸ್ಕಿಪ್ ಮಾಡ್ದಂತೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಜೊತೆಗೆ ನಾನು ನಿಮಗೆ ಈಸಿ ಆಗಲಿ ಅಂತೇಳಿ ಜರಿ ಥ್ರೆಡ್ಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ನೋಡಿ ನಿಮಗೆ ಅರ್ಥ ಆದರೆ ಪರವಾಗಿಲ್ಲ. ನೀವು ಜರಿ ಇದೇ ಎನ್ ನಾಟನ್ನು ನಮಗೆ ಸಿಲ್ಕ್ ಥ್ರೆಡ್ಡಲ್ಲಿ ತೋರಿಸ್ಕೊಡಿ ಅಂದ್ರೂ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ಈಗ ನಿಮಗೆ ಹೆಲ್ಪ್ ಆಗಲಿ ಪ್ರಾಕ್ಟೀಸ್ಗೆ ಅಂತೇಳಿ ನಾನು ಜರಿ ಥ್ರೆಡ್ಡನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಇದಕ್ಕೆ ನಾಟ್ ಹಾಕ್ಕೊಂಡಿದ್ದೀನಿ. ಫಸ್ಟು not starting ನಾವು ಶುರು ಮಾಡಬೇಕಾದ್ರೂ ನಾಟ್ ಹಾಕೋಬೇಕಾಗತ್ತೆ. ಬನ್ನಿ ಈಗ ನೋಡೋಣ ಯಾವ ರೀತಿ ಅಂತ ನೋಡೋಣ ಬನ್ನಿ. ಈಗ ನೋಡಿ, ಏನು ಥ್ರೆಡ್ ಇದೆ ಇದನ್ನು ಮೇಲ್ಗಡೆಗೆ ಈ ರೀತಿ ಎಳ್ಕೋಬೇಕಾಗತ್ತೆ. ಫಸ್ಟು ಇದು ಬೇಸಿಕ್ ಏನಂದರೆ ಇದು ಮುಂದೆನೇ ಇರಬೇಕಾಗತ್ತೆ. ನೋಡಿ, ಈ ರೀತಿ ಇಟ್ಕೊಂಡು ನಾನು ದೂರ ದೂರನೇ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈಗ ನೋಡಿ, ಕಾಣಿಸ್ತಾ ಇದೆಯಾ? ಕಾಣಿಸಿಲ್ಲ ಅಂದರೆ ಖಂಡಿತವಾಗ್ಲೂ ತಿಳಿಸಿ. ನೋಡಿ, ಈ ರೀತಿ ಸೇಮ್ ನಾವು ಚೈನ್ ಸ್ಟಿಚ್ಚನ್ನು ಹಾಕೊಳ್ಳೋಣ. ಚೈನ್ ಸ್ಟಿಚ್ಚನ್ನು ಹಾಕೊಂಡು ನೋಡಿ, ಇಲ್ಲಿ ನೋಡಿ, ಎಂಡು not ಹಾಕಬೇಕಾದ್ರೆ ಸ್ವಲ್ಪ ಈ ರೀತಿ ಎಳ್ಕೊಳ್ಳೋಣ. ಇದು ಬೇಸಿಕ್ ಅಂದರೆ ಏನು, ನಮಗೇನು ಗೊತ್ತೇ ಇಲ್ಲ, ನಮಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅನ್ನುವಂಥವ್ರು ಈ ರೀತಿ ಇಟ್ಕೊಂಡು ಈ ರೀತಿ ಮಾಡ್ಕೊಂಡು ಏನು ಮಾಡಬೇಕಾಗತ್ತೆ, ಇದು ಫಸ್ಟ್ ಸ್ಟೇಜು. ನಿಮಗೆ ನಮಗೆ ಗೊತ್ತೇ ಇಲ್ಲ ಅನ್ನುವಂಥವ್ರು ಈ ರೀತಿ ನಾಟನ್ನು ಹಾಕೋಬೋದು. ನೋಡಿ, ಮೇಲೆ ಎಳ್ಕೊಂಡು ಇದನ್ನು ಕಟ್ ಮಾಡ್ಕೊಂಡು ಇದನ್ನು ನಾವಿಲ್ಲಿ ಗಂಟು ಹಾಕ್ತೀವಿ ನೋಡಿ, ಆ ರೀತಿ ನಾವು ಗಂಟು ಹಾಕೊಳ್ಳೋಣ. ನೋಡಿ, ಈ ರೀತಿ ನೀಟಾಗಿ ಗಂಟು ಹಾಕ್ಬಿಟ್ಟು ನೋಡಿ, ಈಸಿ ಇದೂ. ಆದರೆ ಇದನ್ನು ಎಲ್ಲ ಕಡೆಯೂ ಯೂಸ್ ಮಾಡೋಕ್ಕಾಗಲ್ಲ, ನೀವು ಕಲ್ತಂಗೆ ಇದನ್ನು ಬದಲಾಯಿಸ್ಕೋಬೇಕಾಗುತ್ತೆ. ನಾನು ಇನ್ನೊಂದು ರೀತಿ ತೋರಿಸ್ಕೊಡ್ತೀನಿ ಆ ರೀತಿ. ಇದನ್ನು ನಿಮಗೆ ಗೊತ್ತೇ ಇಲ್ಲ ಅನ್ನುವಂಥವ್ರು ಈ ರೀತಿ ಮಾಡ್ಕೊಂಡ್ರೆ ಸದ್ಯಕ್ಕೆ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ನಿಮಗೆ ಇದು ನೀಡಲ್ಲು ಕಂಟ್ರೋಲಿಂಗು ಬರೋವರೆಗೂ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಈಗ ನೋಡ್ತಾ ಇದ್ದೀರಲ್ಲ, ಎಂಡ್ not ಏನೂ ಆಗಲ್ಲ, ಕೀಳಲ್ಲ, ಏನೂ ಆಗಲ್ಲ. ಈಗ ನಾವು ಕೆಳಗಡೆ ಇದನ್ನು ಕಟ್ ಮಾಡ್ಕೊಂಡ್ರೆ ಆಯಿತು. ನೋಡಿ, ಬೇಕಂದರೆ ಇನ್ನೊಂದು ಸತ ಬೇಕಾದರೂ ತೋರಿಸ್ಕೊಡ್ತೀನಿ, ಅರ್ಥ ಆಯಿತು ಅಂತ ಅನ್ಕೊತೀನಿ ನಾನು. ನೋಡಿ, ಈ ರೀತಿ ಬೇಕಂದರೆ ನೋಡಿ ಪುನಃ ಇದನ್ನು ನಾಟ್ ಹಾಕೋಬೇಕಾಗತ್ತೆ ಫಸ್ಟು. ಏಕೆ ಅಂದರೆ ಕೆಳಗಡೆ ನಾವು ಹಿಡ್ದಾಗ ಅದು ಫಸ್ಟು not ಹಾಕಬೇಕು, ಇಲ್ಲ ಅಂತಂದರೆ ಇಲ್ಲೇ ಕಳ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಫಸ್ಟು ಈ ರೀತಿ ಗಂಟು ಹಾಕೋಬೇಕು. ನೀವು ಜರಿ ಥ್ರೆಡ್ಡೇ ಆಗಲಿ ಸಿಲ್ಕ್ ಥ್ರೆಡ್ಡೇ ಆಗಲಿ ಈ ರೀತಿ ಚೆನ್ನಾಗಿ ನಾಟನ್ನು ಹಾಕ್ಕೊಂಡು ಅದು ಅಲ್ಲಿ ನಾವು ಇದು ಮಾಡಿದಾಗ ಲಾಕ್ ಆಗಬೇಕು. ಆ ರೀತಿ ನಾಟನ್ನು ಹಾಕೊಳ್ಳೋಣ. ನೋಡಿ, ಈಗ ಇನ್ನೊಂದು ಟೈಪು ತೋರಿಸೋ ಮೊದಲು ನಾನು ಇದನ್ನೇ ಇನ್ನೊಂದು ಸತಿ ತೋರಿಸ್ತೀನಿ, ಅರ್ಥ ಆಗದೆ ಹೋದರೆ ನೋಡ್ಕೊಳ್ಳಿ. ನೋಡಿ, ಇದನ್ನು ಈ ರೀತಿ ಎಳ್ಕೋಬೇಕಾಗತ್ತೆ. ಎಳ್ಕೊಂಡು ದೊಡ್ಡ ದೊಡ್ಡಕ್ಕೆ ಹಾಕ್ತೀನಿ. ನೋಡಿ ನೋಡಿ ಕಾಣಿಸ್ತಾ ಇದೆಯಾ? ಈ ರೀತಿ ಹಾಕೊಳ್ಳೋಣ. ಎಷ್ಟು ಇಂಪಾರ್ಟೆಂಟ್ ಅಂತೀರ ಇದು. ನೀವೊಂದು ಆರಿ ವರ್ಕನ್ನು ನೀವು ಮಾಡಬೇಕಾದ್ರೆ ನೀವು ಎಲ್ಲಿ ನಾಟನ್ನು ಹಾಕ್ತೀರೋ, ಎಂಡ್ ನಾಟಿ ಆಗ್ಬೋದು, ಸ್ಟಾರ್ಟ್ ನಾಟಿ ಆಗ್ಬೋದು, ನೀವೆಲ್ಲಿ ನಾಟನ್ನು ಹಾಕೋದನ್ನು ಮರಿತೀರೋ ಅಥವಾ ಸರಿಯಾಗಿ ನಾಟನ್ನು ಹಾಕೋದಿಲ್ವೋ ಅಂಥ ಟೈಮಲ್ಲಿ ಈಗ ನೋಡಿ, ಈಗ ನಾನು ಇದಕ್ಕೆ ನಾಟ್ ಹಾಕಿಲ್ಲ. ಈಗ ಏನಾಗುತ್ತೆ ತೋರಿಸ್ಕೊಡ್ತೀನಿ, ಅದ್ರ ಪ್ರಾಬ್ಲಮ್ ಏನಾಗುತ್ತೆ ಅಂತ. ಈಗ ನಿಮಗೆ ನಾಟ್ ಹಾಕೋಕೆ ಬಂದಿಲ್ಲ, ಬಿಟ್ಬಿಟ್ಟಿದ್ದೀರಾ ಅಂತ ಅಂದ್ಕೊಳ್ಳಿ. ಈಗ ನೋಡಿ, ಸ್ವಲ್ಪ ಬಿಟ್ಟೋಯ್ತು ಅಂದರೆ ಫುಲ್ಲು ನೀವೇನು ವರ್ಕ್ ಮಾಡಿದ್ದೀರೋ ಅಷ್ಟೂ ಹಾಳಾಗೋಗುತ್ತೆ. ಫುಲ್ಲು ನೋಡಿದ್ರಲ್ಲ, ಒಂದು ಸ್ಟಿಚ್ಚು ಬಟ್ಟೆ ಮೇಲೆ ಉಳಿದಿಲ್ಲ. ಇದರಿಂದ ಎಂಡು ನಾಟು ಎಷ್ಟು ಉಪಯೋಗ ಅಂತ ಈಗ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಯ್ತಾ ಈಗ? ಗುಡ್. ಈಗ ನೋಡಿ, ಇಷ್ಟು ಇಂಪಾರ್ಟೆಂಟ್ ಅದು. ಖಂಡಿತವಾಗ್ಲೂ ಅಡುಗೆಗೆ ಉಪ್ಪು ಎಷ್ಟು ಇಂಪಾರ್ಟೆಂಟು. ಯಾಕೆಂದರೆ ನೀವು ಏನೆಲ್ಲ ಸಾಮಗ್ರಿಗಳನ್ನು ಹಾಕಿ, ನೀವು ಏನೇನೋ ಹಾಕಿ ನಾವು ತುಂಬ ಚೆನ್ನಾಗಿ ಮಾಡಿದ್ದೀವಿ ಅಡುಗೆನ ಅಂತಂದರೆ ಅದಕ್ಕೆ ಉಪ್ಪನ್ನು ರುಚಿಯನ್ನು ಹಾಕಿಲ್ಲ ಕರೆಕ್ಟಾಗಿ ಅಂತಂದರೆ ಅಡುಗೆ ಅಡುಗೆನೇ ಅನ್ಸ್ಕೊಳ್ಳಲ್ಲ. ಫಾರ್ ಎಕ್ಸಾಂಪಲ್ ಕೊಟ್ಟಿದ್ದು ನಾನು. ಅದೇ ರೀತಿ ನಾವು ನಾಟನ್ನು ಹಾಕಿಲ್ಲ ಅಂತ ಆದಾಗ ನೋಡಿದ್ರಲ್ಲ, ಈಗ ನಾನೇ ಈಗ ಎಕ್ಸಾಂಪಲ್ ನಿಮಗೆ ತೋರಿಸ್ಕೊಟ್ಟೆ. ನಾಟ್ ಹಾಕಿ ಅಥವಾ ಮಿಸ್ಸಾಗಿ ಆಗಿದೆ ಅಂತ ಬಿಟ್ರೂ ಅಷ್ಟೇ, ನೀವೇನು ಏನೆಲ್ಲ ವರ್ಕ್ ಮಾಡಿರ್ತೀರ ಬ್ಲೌಸ್ಗೆ ಅದಷ್ಟೂ ಬಿಚ್ಕೊಬಿಡುತ್ತೆ. ಇಲ್ಲಿ ನೋಡಿದ್ರಲ್ಲ, ನೀವೇ ನೋಡಿದ್ದೀರ. ಅದನ್ನೇ ಈಗ ತೋರಿಸ್ಕೊಡ್ತೀನಿ ನಾನು ಇನ್ನೊಂದು ಸತಿ. ಈ ರೀತಿ ಈಸಿಯಾಗಿ ಹಾಕುವಂಥ ಎಂಡ್ ನಾಟನ್ನು ತೋರಿಸ್ಕೊಡ್ತೀನಿ ನೋಡಿ. ನಿಮಗೆ ಈಗ ನೆಕ್ಸ್ಟ್ ಹಾಕುವಂಥ ಡಿಸೈನ್ ಎಂಡ್ ನಾಟು ನಿಮಗೆ ಗೊತ್ತಾಗಿಲ್ಲ ಅಂತಂದ್ರೂ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಆಗುವವರೆಗೂ ಈಗ ನಾನು ಏನು ತೋರಿಸ್ಕೊಡ್ತಾ ಇದ್ದೀನೋ ಆ ನಾಟನ್ನೇ ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಆದರೆ ಅದನ್ನೇ ಪ್ರಾಕ್ಟೀಸ್ ಮಾಡ್ಕೊಂಡು ಅದನ್ನೇ ಇದು ಮಾಡ್ಕೋಬೇಡಿ. ಯಾಕೆಂದರೆ ಈಗ ನಿಮಗೆ ಗೊತ್ತಿಲ್ಲ ಅಂತ ಹೇಳಿ ನಾನು ಇದನ್ನು ಹಾಕೋತಾ ಇರೋದು ನೋಡಿ. ಈ ರೀತಿ ಕಟ್ ಮಾಡ್ಕೊಳ್ಳೋಣ ಉದ್ದು ಕೆಳ್ಕೊಂಡು. ಆದ ನಂತರ ಇದನ್ನು ನಾವು ಗಂಟಾಕ್ತೀವಿ ನೋಡಿ, ಒಂದು ದಾರನ ಗಂಟಾಕ್ತೀವಿ ನೋಡಿ, ಆ ರೀತಿ ಗಂಟು ಹಾಕೋಬೇಕಾಗತ್ತೆ ನೋಡಿ. ಒಂದು ಸತಲ್ಲ ಎರಡು ಸತಿ ನಾನು ಎಕ್ಸಾಂಪಲ್ ಕೊಟ್ಟು ನಿಮಗೆ ಇದನ್ನು ತೋರಿಸ್ಕೊಟ್ಟಿದ್ದೀನಿ. ಮತ್ತು ಇನ್ನೊಂದು ವಿಷಯ ಹೇಳೋದು ಮರ್ತೆ, ನಿಮಗೆ ನೀವು ಕಲಿತಾ ಇದ್ದೀರಾ ಓಕೆ, ನಿಮಗೆ ಗೊತ್ತಿರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರಾದ್ರೂ ಕಲಿಬೇಕು ಅನ್ನುವಂಥ ಇಂಟ್ರೆಸ್ಟ್ ಇರುವಂಥವ್ರಿಗೆ ಖಂಡಿತವಾಗ್ಲೂ ನೋಡಿ, ಖಂಡಿತವಾಗ್ಲೂ ಇದನ್ನು ಶೇರ್ ಮಾಡಿ ನೋಡಿ. ಈ ರೀತಿ ಗಂಟು ಹಾಕೊಳ್ಳೋಣ ನೀಟಾಗಿ. ಇದನ್ನು ಗಂಟು ಹಾಕ್ಬಿಟ್ರೆ ಕೀಳಲ್ಲ ಇದು, ಅದಕ್ಕೋಸ್ಕರ ನಾಟು ಅಷ್ಟು ಇಂಪಾರ್ಟೆಂಟ್. ನೋಡಿದ್ರಲ್ಲ, ಈಗ ಇದು ಎಕ್ಸ್ಟ್ರಾ ಏನು ಬರುತ್ತೆ ಇದನ್ನು ಈ ರೀತಿ ಕಟ್ ಮಾಡಿದ್ರೆ ಆಯಿತು ನೋಡಿ. ಇದನ್ನು ಕಟ್ ಮಾಡ್ಕೊಬಿಡೋಣ ಇಷ್ಟು. ಈಗ ಕೆಳಗಡೆನೂ ಕಟ್ ಮಾಡ್ಕೋತೀನಿ ನಾನು. ಇದು ಕೆಳಗಡೆನೂ ಕಟ್ ಮಾಡ್ಕೊಂಡು ಪುನಃ ಇನ್ನೊಂದು ಗಂಟನ್ನು ಹಾಕೋತೀನಿ ನಾನು. ಇನ್ನೊಂದು ನಾನು ಹೇಳಿದ್ನಲ್ಲ 2 ಟೈಪ್ಸ್ ಅಂತ, ಇನ್ನೊಂದು ರೀತಿ ಈಗ ನೀವು ಇದನ್ನು ಕಲಿಯೋಕ್ಕೆ ಮೊದಲು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇವೆಲ್ಲ ನಿಮಗೆ ಕಂಟ್ರೋಲಿಂಗ್ ಬಂದಿದೆ, ನಮಗೆ ಡಿಸೈನ್ ಎಲ್ಲ ಮಾಡ್ತಾಯಿದ್ದೀವಿ ಅಂತಾದಾಗ ನಾನು ಏನು ಈ ತೋರಿಸ್ಕೊಡ್ತಾ ಇದ್ದೀನಲ್ಲ ಆ ಎಂಡ್ ನಾಟನ್ನು ಕಲ್ತ್ಕೊಂಡ್ರೆ ನಿಮಗೆ ತುಂಬ ಈಸಿ ಆಗುತ್ತೆ, ಪರ್ಫೆಕ್ಟಾಗಿ ಎಂಡ್ not ಆಗುತ್ತೆ. ತೋರಿಸ್ಕೊಡ್ತೀನಿ ನಾನು ಯಾವ ರೀತಿ ಅಂತ. ಇದನ್ನು ಈ ರೀತಿ ಗಂಟು ಹಾಕೊಳ್ಳಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಎಷ್ಟು ಆಗುತ್ತೋ ಅಷ್ಟು ಜನ ಕಲಿತ್ರೆ ತುಂಬಾ ಖುಷಿಯಾಗತ್ತೆ ನೋಡಿ. ಇದನ್ನು ಅಷ್ಟೇ ಈ ರೀತಿ ಎಳ್ಕೊಳ್ಳೋಣ. ಎಳ್ಕೊಂಡು ಸೇಮ್ ಆ್ಯಸ್ it is ನಾವು ಚೈನ್ ಸ್ಟಿಚ್ಚನ್ನು ಹಾಕೊಳ್ಳೋಣ. ನಿಮಗೆ ಬೇರೆ ಡಿಸೈನಲ್ಲೂ ಹಾಕಿ ನಾಟ್ ಮಾಡ್ಬೋದು, ಆದರೆ ಇದು ತುಂಬ ಈಸಿಯಾಗಿ ನಿಮ್ಗೆ ಅರ್ಥ ಆಗತ್ತೆ ಅಂತೇಳಿ ಬೇಸಿಕ್ ಆಗಿರೋದ್ರಿಂದ ನಾನು ಇದನ್ನೇ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿ ಮಾಡ್ಕೊಂಡು ನಿಮಗೆ ಇಷ್ಟು ಡೀಟೇಲಾಗಿ ಸಿಲ್ಕ್ ಥ್ರೆಡ್ಡಲ್ಲಿ ನಿಮಗೆ ಕಾಣಿಸಲ್ಲ, ಗೊತ್ತಾಗಲ್ಲ, ಅದಕ್ಕೋಸ್ಕರನೇ ಇದು ತೋರಿಸ್ತಾ ಇದ್ದೀನಿ ನೋಡಿ. ಹಿಂಗೆ ಉದ್ದಕ್ಕೆ ಎಳ್ಕೋಬೇಕು ಅದನ್ನು ನೋಡಿ. ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ ಏನು ಮಾಡಬೇಕು ಅಂದರೆ ಕೈಯಲ್ಲೇ ಇದನ್ನು ನೋಡಿ ಈ ರೀತಿ ನುಲ್ಕೊಂಡ್ಬಿಡುತ್ತೆ ಇದನ್ನು, ಆದರೆ ಕೈಗೆ ಸಿಗುತ್ತೆ. ಸಿಲ್ಕ್ ಥ್ರೆಡ್ಡಷ್ಟು ಸೆನ್ಸಿಟಿವ್ ಆಗಲ್ಲ ಇದು. ಅದಕ್ಕೋಸ್ಕರ ನೋಡಿ ನಿಮಗೆ ಫಸ್ಟಾಗಿ ಗೊತ್ತಾಗಲ್ವಲ್ಲ, ಅದಕ್ಕೋಸ್ಕರ ಈ ರೀತಿ ಅಗಲ ಮಾಡಿಟ್ಕೊಳ್ಳಿ. ಈ ರೀತಿ ಕೈ ಉಪಯೋಗಿಸ್ತಂತೆ ಯಾವ ರೀತಿ ಅಂತ ನಾನು ತೋರಿಸ್ಕೊಡ್ತೀನಿ, ನಿಮ್ಗೆ ಅರ್ಥ ಆಗಲಿ ಅಂತ. ನಿಮಗೆ ಸಡನ್ನಾಗಿ ನೋಡಿದ ತಕ್ಷಣ ಈಗ ಇದನ್ನು ಅಗಲ ಮಾಡ್ಕೊಳ್ಳಿ. ಪುನಃ ಅದೇ ಲೂಪಿಂದ ಈ ದಾರನ ಇನ್ನೊಂದು ದಾರನ ಎಳ್ಕೋಬೇಕಾಗತ್ತೆ ನೋಡಿ. ಕೈಯಿಂದ ಇನ್ನೊಂದು ದಾರನ ಎಳ್ಕೊಳ್ಳಿ ನೋಡಿ. ಇದು ಈಗ ಬತ್ತಲ್ವಾ, ಇದನ್ನು ಇಲ್ಲಿ ನೋಡಿ ಇದ್ರ ಒಳಗಡೆಯಿಂದ ಇದ್ರ ಒಳಗಡೆಯಿಂದ ಈ ರೀತಿ ಎಳ್ದಿಟ್ಕೋಬೇಕಾಗುತ್ತೆ. ಎಳ್ದಿಟ್ಕೊಂಡಾದ್ಮೇಲೆ ನೋಡಿ ಈ ರೀತಿ ಎಳ್ಕೊಂಡಾಗ ನೋಡಿದ್ರಲ್ಲ ಯಾವ ರೀತಿ ನಾಟಾಯಿತು ಅಂತ. ಇದನ್ನು ನಾವು ಈ ಕೈಯನ್ನು ಉಪಯೋಗಿಸ್ದಂತೆ ಯಾವ ರೀತಿ ನಾಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಾನು. ನೋಡಿ ಇಲ್ಲಿಂದ ಈ ರೀತಿ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು ನಿಮಗೆ. ಈಗ ನಿಮಗೆ ಗೊತ್ತಿಲ್ಲ, ನಿಮಗೆ ಆ ರೀತಿ ಒಳಗಡೆಯಿಂದ ತೆಗಿಯೋಕ್ಕೆ ಬರಲ್ಲ, ಆಗ ಏನು ಮಾಡ್ತೀರಾ ನೀವು? ಆಗ ನೀವು ಅಗಲನ ಒಂದು ಲೂಪನ್ನು ಅಗಲ ಮಾಡ್ಕೊಂಡು ತಿರ್ಗಾ ಅದೇ ಲೂಪಿಂದ ನೀವು ಇನ್ನೊಂದು ದಾರ ತಗೊಂಡು ಅದರಿಂದ ಅದರೊಳಗಡೆ ಇದನ್ನು ಹಾಕೊಂಡು ಎಳ್ಕೊಂಡ್ರೆ ಲಾಕ್ ಆಗುತ್ತೆ ಅಷ್ಟೇ. ಸಿಂಪಲ್ ಫ್ರೆಂಡ್ಸ್, ಇದು ಕಲಿಗಂಟ ಸ್ವಲ್ಪ ಹಿಂಸೆ ಆಗುತ್ತೆ, ಆದರೆ ಇಂಟ್ರೆಸ್ಟ್ ಇಟ್ಟು ಕಲೀರಿ, ತುಂಬಾ ಹೆಲ್ಪ್ ಆಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ತುಂಬ ಒಳ್ಳೆ ಹೇಳ್ ಮಾಡ್ಸೋದು ಕೆಲಸ ಅಂತ ಹೇಳ್ಬೋದು. ಆದರೂ ಬೇಸಿಕ್ ಟೈಲರಿಂಗ್ ಗೊತ್ತೇ ಇರಬೇಕಾಗುತ್ತೆ. ಅದಕ್ಕೆ ಇದ್ರ ಜೊತೆಗೇ ನಾನು ಹಾಕುವಂಥ ಟೈಲರಿಂಗ್ ಏನು ವೀಡಿಯೋಸ್ ಎಲ್ಲ ಹಾಕ್ತೀನಿ ಅದೆಲ್ಲನೂ ಕಲೀರಿ, ತುಂಬಾ ಹೆಲ್ಪ್ ಆಗುತ್ತೆ. ಒಂದಲ್ಲ ಒಂದು ಕೈ ಹಿಡಿಯುತ್ತೆ ನಿಮಗೆ. ನೋಡಿ ಈ ರೀತಿ ಒಂದೇ ಕಡೆ ವರ್ಕು ಮತ್ತು ಸ್ಟಿಚಿಂಗ್ ಸಿಗುತ್ತೆ ಅಂದರೆ ಬೇರೆ ಕಡೆ ಯಾಕೆ ಹೋಗ್ತಾರೆ ಹೇಳಿ? ಅದರಿಂದ ಪ್ರಾಕ್ಟೀಸ್ ಮಾಡಿ ಕಲೀರಿ ಅಂತ ಹೇಳ್ತೀನಿ ನಾನು. ನೋಡಿ ಈ ರೀತಿ ಇಟ್ಕೊಂಡು ಇದನ್ನು ಈ ರೀತಿ ಎಳ್ಕೊಳ್ಳೋಣ. ಎಳ್ಕೊಂಬಿಟ್ಟು ನೋಡಿ ಕಾಣಿಸ್ತಾ ಇದೆಯಾ? ಎಳ್ಕೊಂಡಾದ್ಮೇಲೆ ಇನ್ನೊಂದು ಲೂಪು ತಗೊಳ್ಳೋಣ. ಈ ರೀತಿ ತಗೊಂಡು ನೋಡಿ ಇದ್ರ ಒಳಗಡೆಯಿಂದ ನೋಡಿ ಕಾಣಿಸ್ತಾ ಇದೆಯಾ? ಇದ್ರೊಳಗಡೆಯಿಂದ ಇದನ್ನು ಎಳ್ಕೊಂಡ್ರೆ ನೋಡಿ ಇದನ್ನು ಎಳ್ದು ಇಟ್ಕೊಬಿಡ್ಬೇಕು. ಒಂದನ್ನು ಎಳ್ದು ಇಟ್ಕೋಬೇಕು, ಇನ್ನೊಂದು ಲಾಕ್ ಆಗತ್ತೆ. ಎಷ್ಟು ಈಸಿ ಅಲ್ವಾ? ಅರ್ಥ ಆಯ್ತಾ ಈಗ ನಿಮಗೆ? ನೋಡಿ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಅಷ್ಟು ಮೀರಿ ನಿಮಗೆ ಗೊತ್ತಾಗಿಲ್ಲ ಅಂದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಇನ್ನೂ ಒಂದು ಸತಿ ತೋರಿಸ್ಕೊಡೋಕ್ಕೂ ನನಗೇನು ಬೇಜಾರಿಲ್ಲ. ನನ್ನ ಉದ್ದೇಶ ಕಲಿಬೇಕಷ್ಟೇ, ನೀವು ಖಂಡಿತವಾಗ್ಲೂ ಕಲೀರಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಬೇಸಿಕ್ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸ್ ಎಲ್ಲ ಒಂದಲ್ಲ ಎರಡಲ್ಲ ಮೂರು ಸತಿ ಚೆಕ್ ಮಾಡಿ. ಯಾಕೆ ಅಂದರೆ ಒಂದೇ ಸತಿ ನೋಡಿದ್ರೆ ಅರ್ಥ ಆಗೋದಿಲ್ಲ, ಇನ್ನೊಂದು ಸತಿ ನೋಡಿ ಅರ್ಥ ಆಗೋವರೆಗೂ ನೋಡಿ ಪ್ರಾಕ್ಟೀಸ್ ಮಾಡಿ, ಜೊತೆಗೆ ನನ್ನ ಜೊತೆಗೆ ನೀವು ಕಲೀರಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಆದಷ್ಟು ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ thank you friends, thank you very much.